ನಗರಸಭೆ ಸೋಲು ನನಗೆ ಪಾಠ ಕಲಿಸಿದೆ. ಈ ಸಲ ಕಂಪ್ಲೀಟ್ ಸ್ವೀಪ್ ಮಾಡಿ ಮಾತಾಡ್ತೀನಿ. ಝೆಡ್ ಪಿ ಟಿ ಪಿಯಲ್ಲಿ ಸ್ವೀಪ್ ಮಾಡಿ ನಾನೇನು ಅಂತ ಪ್ರೂವ್ ಮಾಡ್ತೀನಿ. ಈಗ ರಾಜಕಾರಣ ಹೊಸದು, ಚಿಕ್ಕ ಹುಡುಗ, ಏನೂ ಗೊತ್ತಿಲ್ಲ, ಕರೆಕ್ಟು. ತುಂಬ ದೊಡ್ಡವ್ರು ಯಾಕೆ ಹಳ್ಳಿಗಳಿಗೆ ಬಂದು ಕಷ್ಟ ಕೇಳಲಿಲ್ಲ? ನಾನು ಚಿಕ್ಕವನೇ. ಮೋಸ್ಟ್ಲಿ ನನಗೆ ರಾಜಕಾರಣ ಗೊತ್ತಿದ್ರೆ ಬೆಂಗಳೂರು ಸದಾಶಿವನಗರದಲ್ಲೇ ಇರ್ತಿದ್ದೇನೋ, ಗೊತ್ತಿಲ್ಲ, ಅದಕ್ಕೆ ಹಳ್ಳಿಗಳಿಗೆ ಬರ್ತಾ ಇದ್ದೀನಿ.
ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಬರ್ತಿದೆ, ಯಾವ ರೀತಿ ತಯಾರಿ ಮಾಡ್ತಾರೆ?
ನಾನು ನಗರಸಭೆ ಸೋಲು ನನಗೆ ಪಾಠ ಕಲಿಸಿದೆ. ಈ ಸಲ ಕಂಪ್ಲೀಟ್ ಸ್ವೀಪ್ ಮಾಡಿ ಮಾತಾಡ್ತೀನಿ. ನಗರಸಭೆ ಸೋಲು ನನಗೆ ಪಾಠ ಕಲಿಸಿದೆ. ಆ ಸೋಲಿಂದ ನಾನು ಕಲ್ತಿದ್ದೀನಿ. ಝೆಡ್ ಪಿ ಟಿ ಪಿಯಲ್ಲಿ ಸ್ವೀಪ್ ಮಾಡಿ ನಾನೇನು ಅಂತ ಪ್ರೂವ್ ಮಾಡ್ತೀನಿ. ಈಗ ರಾಜಕಾರಣ ಹೊಸದು, ಚಿಕ್ಕ ಹುಡುಗ, ಏನೂ ಗೊತ್ತಿಲ್ಲ, ಕರೆಕ್ಟು. ತುಂಬ ದೊಡ್ಡವ್ರು ಯಾಕೆ ಹಳ್ಳಿಗಳಿಗೆ ಬಂದು ಕಷ್ಟ ಕೇಳಲಿಲ್ಲ? ನಾನು ಚಿಕ್ಕವನೇ. ಮೋಸ್ಟ್ಲಿ ನನಗೆ ರಾಜಕಾರಣ ಗೊತ್ತಿದ್ರೆ ಬೆಂಗಳೂರು ಸದಾಶಿವನಗರದಲ್ಲೇ ಇರ್ತಿದ್ದೇನೋ, ಗೊತ್ತಿಲ್ಲ, ಅದಕ್ಕೆ ಹಳ್ಳಿಗಳಿಗೆ ಬರ್ತಾ ಇದ್ದೀನಿ. ಮತ್ತು ಇನ್ನೊಂದು ಪ್ರಮುಖ ಅನೌನ್ಸ್ಮೆಂಟ್ ಇದೆ. ಚಿಕ್ಕಬಳ್ಳಾಪುರದ ಎಲ್ಲ ಜನತೆಗೆ ಲಾಸ್ಟ್ ಇಯರ್ ಒಂದು ಐನೂರೈವತ್ತು ಜನಕ್ಕೆ ನಾನು free C E T NEET coaching ಕೊಟ್ಟಿದ್ದೆ. ಈ ಬಾರಿ ನಾನು ಈಗಾಗಲೇ ಸ್ಕಾಲರ್ಶಿಪ್ಪು ಮನೆ ಮನೆಗೆ ಹೋಗಿ ಕೊಡ್ತಿದ್ದೀನಿ. ಸಂಡೇ ಕೊಡ್ತಾ ಇದ್ದೀನಿ, ಯಾಕಂದರೆ ಮಗು ಇರಬೇಕು, ಇದಿರಬೇಕು. ನಾನು ಯಾಕೆ ಕಾರ್ಯಕ್ರಮ ಮಾಡಿ ಕೊಡ್ತಿಲ್ಲ ಅಂದರೆ, ಸರ್ ನಾನು ಎಸ್ ಎಸ್ ಎಲ್ ಸಿ ಮಕ್ಳಿಗೆ ಸಾವಿರ ಕೊಡ್ತೀನಿ, ಪಿ ಯು ಸಿಗೆ ಎರಡು ಸಾವಿರ ಕೊಡ್ತೀನಿ. ನಾನು ಕಾರ್ಯಕ್ರಮ ಇಟ್ಟರೆ ಪಾಪ ಐನೂರು ರೂಪಾಯಿ ಮುನ್ನೂರು ರೂಪಾಯಿ ಕೂಲಿ ಬಿಟ್ಟು ತಂದೆ ತಾಯಿ ಮಕ್ಕಳು ಬರಬೇಕು, ನನಗೆ ಅದಿಷ್ಟ ಇಲ್ಲ. ಅದಕ್ಕೆ ಮನೆಗೆ ಬಂದು ಕೊಡ್ತಾ ಇದ್ದೀವಿ. ಪ್ರತಿ ಮನೆ ಮನೆಗೂ ಹೋಗಿ ಸ್ಕಾಲರ್ಶಿಪ್ ಕೊಡ್ತಿದ್ದೀವಿ. ಈಗ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ free C E T NEET coaching, second P U C ಮುಗಿದ ನಂತರ ನಲವತ್ತು ನಲವತ್ತೈದು ದಿನ ತಿಂಡಿ ಊಟ ಕೊಟ್ಟು free C E T NEET coaching ಹತ್ತತ್ರ ಒಂದು ನಲ್ವತ್ತು ಸಾವಿರ ರೂಪಾಯಿ ಬರುತ್ತೆ ಒಬ್ರ ಖರ್ಚು, ಫೀಸು. ನಾನು ಫ್ರೀ ಕೋಚಿಂಗ್ ಕೊಡ್ತೀನಿ. ದಯವಿಟ್ಟು ಇದು ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದವರಿಗೆ ಮಾತ್ರ. ಲಾಸ್ಟ್ ಇಯರ್ ಏನಾಗೋಯ್ತು ಸರ್, ನನಗೊಂದು ನೂರು ನೂರ ಇಪ್ಪತ್ತು ಜನ ಗೌರಿಬಿದ್ನೂರು ಬಾಗೇಪಲ್ಲಿ ಕಡೆಯಿಂದ ಬಂದರು. ನಾನು ನೋ ಅನ್ನೋಕ್ಕಾಗಲಿಲ್ಲ. ಆದರೆ ನನಗೆ ಅದು ಆರ್ಥಿಕವಾಗಿ ತುಂಬ ಹೊರೆ ಆಗುತ್ತೆ ಸರ್. ನಾನು ಏನಿಲ್ಲ ಅಂದರೂ ಈಗ ನಲ್ವತ್ತು ಸಾವಿರ ರೂಪಾಯಿ ಫೀಸ್ ಇದೆ ಸರ್. ಸಿಂಪಲಾಗಿ ನಿಮ್ಗೆ ಕ್ಯಾಲ್ಕುಲೇಷನ್ ಹೇಳ್ತೀನಿ. Eighteen percent G S T ಹೋಗುತ್ತೆ ಸರ್. ಹದಿನೆಂಟು ಪರ್ಸೆಂಟ್ ಆದರೂ ಒಂದು ನಾಲ್ಕು ಒಂದು ಆರು ಸಾವಿರ ರೂಪಾಯಿ ಜಿ ಎಸ್ ಟಿ ಹೋಗುತ್ತೆ. ಮೂವತ್ತು ಮೂವತ್ತೆರಡು ಸಾವಿರ ಮಗುಗೆ ಬಂದರು ಜನರಲಾಗಿ ಒಂದು ಎರಡು ಮೂರು ಸಾವಿರ ನಮ್ಗೆ ಇನ್ಸ್ಟಿಟ್ಯೂಟ್ ಅವ್ರಿಗೆ ಉಳಿಯುತ್ತೆ ಸರ್. ಇದು ರಿಯಲ್ ಪಿಕ್ಚರ್. ಈಗ ನಾನು ಏನಿಲ್ಲ ಅಂದರೂ ಕನಿಷ್ಠ ಪಕ್ಷ ಅಂದರೂ ಫ್ರೀ ಕೊಡ್ತಿದ್ದೀನಿ ಅಂದರೂ ಮೂವತ್ತು ಸಾವಿರ ರೂಪಾಯಿ ಪರ್ ಮಗು ಖರ್ಚು ಮಾಡ್ಬೇಕು ಸರ್. ಬುಕ್ಸು, ಟೀಚರ್ಸು, ಊಟ ಎಲ್ಲ. ನನಗೆ ಬೇರೆ ಕಾನ್ಸ್ಟಿಟ್ಯೂಯನ್ಸಿ ಅವರೇ ನಾನ್ನೂರು ಐನೂರು ಜನ ಆಗಿಬಿಟ್ರೆ ನನಗೆ ಮತ್ತೆ ಹೊರೆ ಆಗುತ್ತೆ. ಸೊ ಆ ಕಾರಣಕ್ಕೆ ಇದು ವಿಧಾನಸಭಾ ಕ್ಷೇತ್ರದ ಮಕ್ಕಳಿಗೆ ಮಾತ್ರ. ಚಿಕ್ಕಬಳ್ಳಾಪುರದಲ್ಲಿ ಚಿಕ್ಕಬಳ್ಳಾಪುರದಲ್ಲೇ ಕೋಚಿಂಗ್ ಮಾಡ್ತೀನಿ ಬೆಳಗ್ಗೆಯಿಂದ ಸಂಜೆವರೆಗೂ. ಮೆಟೀರಿಯಲ್ ನಮ್ಮದು, ಊಟ ನಿಮ್ಮದು, ಒಳ್ಳೆ ಟೀಚರ್ಸ್ನ ಕೊಟ್ಟು ಪಾಠ ಮಾಡಿಸ್ತೀನಿ ಸರ್.
ಸರ್, ಜಿಲ್ಲಾ ಪಂಚಾಯತ್ ತಾಲೂಕು ಜಿಲ್ಲಾ ಪಂಚಾಯತ್ ತಾಲೂಕು ಪಂಚಾಯತ್ ಚುನಾವಣೆ ಬರ್ತಿದೆ, ಯಾವ ರೀತಿ ತಯಾರಿ ಮಾಡ್ತಾರೆ?
ಅದು ನಲವತ್ತೈದು ದಿನ. ನಾನು ನಗರಸಭೆ ಸೋಲು ನನಗೆ ಪಾಠ ಕಲಿಸಿದೆ. ಈ ಸಲ ಕಂಪ್ಲೀಟ್ ಸ್ವೀಪ್ ಮಾಡಿ ಮಾತಾಡ್ತೀನಿ. ನಗರಸಭೆ ಸೋಲು ನನಗೆ ಪಾಠ ಕಲಿಸಿದೆ. ಆ ಸೋಲಿಂದ ನಾನು ಕಲ್ತಿದ್ದೀನಿ. ಝೆಡ್ ಪಿ ಟಿ ಪಿಯಲ್ಲಿ ಸ್ವೀಪ್ ಮಾಡಿ ನಾನೇನು ಅಂತ ಪ್ರೂವ್ ಮಾಡ್ತೀನಿ. ಈಗ ರಾಜಕಾರಣ ಹೊಸದು, ಚಿಕ್ಕ ಹುಡುಗ, ಏನೂ ಗೊತ್ತಿಲ್ಲ, ಕರೆಕ್ಟು. ತುಂಬ ದೊಡ್ಡವ್ರು ಯಾಕೆ ಹಳ್ಳಿಗಳಿಗೆ ಬಂದು ಕಷ್ಟ ಕೇಳಲಿಲ್ಲ? ನಾನು ಚಿಕ್ಕವನೇ. ಮೋಸ್ಟ್ಲಿ ನನಗೆ ರಾಜಕಾರಣ ಗೊತ್ತಿದ್ರೆ ಬೆಂಗಳೂರು ಸದಾಶಿವನಗರದಲ್ಲೇ ಇರ್ತಿದ್ದೇನೋ, ಗೊತ್ತಿಲ್ಲ, ಅದಕ್ಕೆ ಹಳ್ಳಿಗಳಿಗೆ ಬರ್ತಾ ಇದ್ದೀನಿ.